ಕಾಪು ಕರಂದಾಡಿಯ ದಿವಂಗತ ಲೀಲಾಧರ ಶೆಟ್ಟಿ ಅವರ ಒಂದನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಅದೇ ಊರಿನ ಬ್ರಹ್ಮಲಿಂಗೇಶ್ವರ ಭಜನಾ ಮಂಡಳಿಯು ಸದಸ್ಯರ ತಂಡ ಅರ್ಥಪೂರ್ಣವಾಗಿ ಆಚರಿಸಿತು. ಡಿಸೆಂಬರ್ ಹನ್ನೆರಡರಂದು ಸಂತಗಟ್ಟೆಯ ಪ್ರಗತಿ ನಗರದಲ್ಲಿರುವ ಸ್ಪಂದನ ದಿವ್ಯಾಂಗರ ಸಂರಕ್ಷಣಾ ಸಂಸ್ಥೆಗೆ ಭಜನಾ ಮಂಡಳಿ ಸದಸ್ಯರು ತೆರಳಿ ಆ ಸಂಸ್ಥೆ ಉಪಯುಕ್ತವೆನಿಸುವ ಸಾವಿರಾರು ರೂಪಾಯಿ ಮೌಲ್ಯದ ಹೊದಿಕೆ, ಸಾಬೂನು, ಬಕೆಟು, ಫಿನಾಯಿಲ್ ಮೊದಲಾದ ವಸ್ತುಗಳನ್ನು ನೀಡಿ ಲೀಲಾಧರ ಶೆಟ್ಟಿ ಅವರಿಗೆ ಅತ್ಯಂತ ಪ್ರಿಯವಾದ ಕುಣಿತ ಭಜನೆಯನ್ನು ನಡೆಸಿ ಅಲ್ಲಿನ ದಿವ್ಯಾಂಗರ ಮನವನ್ನು ಗೆದ್ದರು. ಭಜನೆಯಲ್ಲಿ ದಿವ್ಯಾಂಗರು ಪಾಲ್ಗೊಂಡರು. ನಮ್ಮೆಲ್ಲರ ಪ್ರೀತಿಯ ಲೀಲಣ್ಣ ಸದಾ ನಮ್ಮೊಂದಿಗೆ ಇರುವವರು. ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಇನ್ನಷ್ಟು ಅವರ ಪ್ರೀತಿಗೆ ಪಾತ್ರರಾಗುವಂತಹ ಕೆಲಸ ಮಾಡಬೇಕಾಗಿದೆ ಎಂದರು.
ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ.